ಮೀನ ರಾಶಿ. ಈ ಮೀನ ರಾಶಿಯವರಿಗೆಲ್ಲರೂ ಕೂಡ ಎದುರಿಸ್ಬಿಟ್ಟಿದ್ದಾರೆ. ಎದುರಿಸೋದೇನು ಗುರುಗಳೇ, ಅವ್ರು ಹೇಳ್ದಾಗೆ ನಡೀತಾ ಇದೆ. ಜನ್ಮದಲ್ಲಿ ಶನಿ ಬಂದ್ಬಿಟ್ಟ, ಎಲ್ಲಾ ತೊಂದರೆ ತಾಪತ್ರಯಗಳು ಸೃಷ್ಟಿಯಾಗದೆ. ಇಷ್ಟು ದಿವಸ ಬಹಳಷ್ಟು ಅನುಕೂಲದ ರೀತಿಯಲ್ಲಿ ಹೋಗ್ತಾ ಇತ್ತು, ಈಗೇನ್ ಮಾಡ್ಬೇಕು ಅಂತಕ್ಕಂಥದ್ದು ಗೊತ್ತಿಲ್ಲ. ಆದ್ರೆ ಧೃತಿಗೆಡ್ತಕ್ಕಂಥದ್ದು ಬೇಡ. ಮೀನ ರಾಶಿಯವರಿಗೆ ಜನ್ಮದಲ್ಲಿ ಶನಿ ಇದ್ದರೂ ಸಹಿತ ಈ ಒಂದು ಮಾಸದಲ್ಲಿ ನಿಮಗೆ ರವಿಗುರು ಯೋಗ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಗಜಕೇಸರಿ ಯೋಗದಷ್ಟೇ ಬಲ ಉಳ್ಳದ್ದು. ನಿಮಗ್ ಜನ್ಮದಲ್ಲಿ ಶನಿ ಇದ್ರೂ ಪರವಾಗಿಲ್ಲ, ಸೈಟ್ ತಗೊಂಡಿದ್ದೀರಾ ಎಷ್ಟೋ ಜನ, ಮದುವೆ ಮಾಡಿದ್ದೀರಾ ಎಷ್ಟೋ ಜನ, ಮನೆ ಗೃಹ ಪ್ರವೇಶವನ್ನ ಮಾಡಿದ್ದೀರಾ ಎಷ್ಟೋ ಜನ. ಶನಿ ಮೀನ್ ರಾಶಿಗೆ ಬಂದ್ಮೇಲೆ ಮಾಡೇ ಇಲ್ವಾ ನೀವು? ಬಹಳಷ್ಟು ಜನ ಮಾಡಿದ್ದೀರಾ. ಆದ್ರೆ ಕೆಲವರಿಗೆ ಜನನ ಕಾಲದಲ್ಲಿ ಸಾಡೇ ಸಾತ್ ಶನಿ ಇದ್ದಂಥವರಿಗೆ, ಅದರಲ್ಲೂ ಶನಿ ದಶ ನಡೀತಾ ಇರ್ತಕ್ಕಂಥವರಿಗೆ ಸ್ವಲ್ಪ ತೊಂದರೆ ತಾಪತ್ರಯಗಳು ಹೆಚ್ಚಾಗಿದೆ ನಿಜ. ಹಾಗಂತ ಧೃತಿಗೆಡ್ತಕ್ಕಂಥದ್ದು ಬೇಡ. ಮನುಷ್ಯನಿಗೆ ಬರದೆ ಕಷ್ಟ ಮರಕ್ಕೆ ಬರುತ್ತೆ. ಮರಕ್ಕೆ ಬಂದ್ರೆ ಏನಾಗತ್ತೆ? ಮನುಷ್ಯನಿಗೆ ಕಷ್ಟ ಅಂತಕ್ಕಂಥದ್ದು ಬರಬೇಕು, ಸುಖ ಅಂತಕ್ಕಂಥದ್ದು ಬರಬೇಕು, ಸಂತೋಷ ದುಃಖ ಇವೆಲ್ಲವೂ ಸರಿಸಮಾನವಾಗಿರಬೇಕು. ಅದಕ್ಕೋಸ್ಕರನೇ ನಾವು ಹೇಳೋದು, ಹೇ ಭಗವಂತ, ಕಷ್ಟವನ್ನ ಕೊಡ್ತಕ್ಕಂಥದ್ದೇನೋ ಕೊಡ್ತೀಯಾ, ಬರುತ್ತೆ ಗ್ರಹಚಾರ ದೋಷದಲ್ಲಿ, ಅದನ್ನ ನಿವಾರಣೆಯನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಕೊಡು ಹೇ ಭಗವಂತ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಬೇಕು. ಈ ಮಾಸದಲ್ಲಿ ಎಷ್ಟೋ ಜನಕ್ಕೆ ಸೈಟ್ ರಿಜಿಸ್ಟರ್ ಆಗತ್ತೆ, ಗೃಹ ಪ್ರವೇಶಕ್ಕೆ ಡೇಟ್ ಅನ್ನ ಹಾಕೋತೀರಾ, ಅದರಲ್ಲೂ ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲಗಳನ್ನ ಪಡಿತೀರಾ. ಆದ್ರೆ ಜನ್ಮದಲ್ಲಿ ಶನಿ ಇರ್ತಾನೆ. ಶನಿಯನ್ನ ಕೆಟ್ಟವರು ಅಂತ ಯಾರು ಹೇಳ್ತಾರೆ? ಶನಿಯಷ್ಟು ಒಳ್ಳೆಯ ಗ್ರಹ ಯಾರೂ ಇಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮೂರನೇ ಮನೆ, ಆರನೇ ಮನೆ, ಹನ್ನೊಂದನೇ ಮನೆಯಲ್ಲಿ ಬೇಡ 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 ಅಂದ್ರೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಇವೆಲ್ಲವನ್ನು ಕೊಟ್ಟು ಕಾಪಾಡ್ತಾನೆ ಅಂತಕ್ಕಂಥದ್ದು ನವಗ್ರಹ ಪುರಾಣ, ನವಗ್ರಹದ ಪುರಾಣದ ಆಧಾರ. ಹಾಗಾಗಿ ಅಂತ ಒಂದು ಶನಿ ಜನ್ಮದಲ್ಲಿದ್ದಾನೆ, ಹೌದಲ್ವಾ? ಪಂಚಮದಲ್ಲಿ ಗುರು ಬಲ ಇದೆ ರೀ, ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಅಂತಕ್ಕಂಥದ್ದಿದೆ. ಗುರುಬಲ ಇರೋದ್ರಿಂದ ನಿಮಗೆ ಗಜಕೇಸರಿ ಯೋಗದಷ್ಟೇ ರವಿ ಗುರು ಯೋಗ ಅಂತಕ್ಕಂಥದ್ದು ಪ್ರಾಪ್ತಿಯಾಗುವುದು. ಅದನ್ನ ಸದುಪಯೋಗವನ್ನ ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ, ಧೈರ್ಯದಿಂದ ಮುನ್ನುಗ್ತಕ್ಕಂಥ ಕೆಲಸವನ್ನ ಮಾಡಿ, ಧೃತಿಗೆಡಬೇಡಿ. ಯಾರೋ ಜ್ಯೋತಿಷ್ಯರು ಹೇಳಿದ್ರು ಜನ್ಮಕ್ಕೆ ಶನಿ ಬಂದ್ಬಿಟ್ಟಿದ್ದಾನೆ, ಇನ್ನೆಲ್ಲ ನಿಮಗೆ ಕಷ್ಟ ಕಾರ್ಪಣ್ಯಗಳು ಅಧಿಕವಾಗತ್ತೆ ಅಂತ ಹೇಳಿ ಬಹಳಷ್ಟು ಹೇಳ್ಬಿಟ್ಟಿರ್ತಾರೆ. ಅದರಿಂದ ತಲೆಗೆ ಹಾಕೊಂಡ್ಬಿಡ್ತೀರಾ, ತಲೆಗೆ ಹಾಕೊಂಡು ಇಲ್ಲದೇ ಇರ್ತಕ್ಕಂಥ ಆಲೋಚನೆಯನ್ನ ಮಾಡ್ತೀರಾ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಯೋಚನೆ ಮಾಡ್ತಾ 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 ನಷ್ಟಗಳು, ಕೊರಗ್ತಾ ಕೊರಗ್ತಾ ರೋಗಗಳು, ಆಡ್ತಾ ಹಾಡ್ತಾ ರಾಗಗಳು. ಹಾಗೆ ಧೈರ್ಯದಿಂದ ಮುನ್ನುಗ್ತಕ್ಕಂಥ ಕೆಲಸವನ್ನ ಮಾಡಿ. ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರವನ್ನ ನಾವು ನೋಡಿದಾಗ ನರಸಿಂಹ, ಕಂಬದ ನರಸಿಂಹ ಎಲ್ಲಿದ್ದಾರೋ ಅಲ್ಲಿಗೆ ಹೋಗಿ, ಕಂಬದ ನರಸಿಂಹಕ್ಕೆ ಹೋಗಿ ಬಾಳೆ ಮರ ತಗೊಂಡೋಗಿ ಆ ಕಂಬಕ್ಕೆ ಕಟ್ಟತಕ್ಕಂಥದ್ದು, ಜೊತೆಗೆ ಮಾವಿನ ಎಲೆಯನ್ನ ಕಟ್ಟತಕ್ಕಂಥದ್ದು, ಜೊತೆಗೆ ದರ್ಬೆ. ನಿಮ್ಮ ತೋಳಿನಲ್ಲಿ ನಿಮಗೆ ಈ ಒಂದು ಗೇಣು ಅಂತಕ್ಕಂಥದ್ದು ಏನಿದೆಯಲ್ಲ, ಈ ಗಿಣ್ಣು ಇಲ್ಲಿಯವರೆಗೂ ಇರಬೇಕು. ಒಂದು ಮಳ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ. ಇಷ್ಟು ದರ್ಬೆ ಇರಬೇಕು, ತುದಿ ಕಟ್ಟಾಗಿರಬಾರ್ದು. ತುದಿಯನ್ನ ಅಗ್ರ ಅಂತ ಕರಿತೀವಿ. ಅದನ್ನ ಸಾಧ್ಯವಾದಷ್ಟು ತಗೊಂಡೋಗಿ ಅವನ ಪಾದಕ್ಕೆ ಅರ್ಪಣೆಯನ್ನ ಮಾಡ್ತಕ್ಕಂತ ಕೆಲಸವನ್ನ ಮಾಡಿ. ಆಗ ನಿಮಗೆ ಬರ್ತಕ್ಕಂತ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಿ ಸುಖ ಜೀವನ ಅಂತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ.